Hi friends, welcome back to S S G creation. So ಇವತ್ತು ಕೂಡ ಒಂದು ಮದುವೆ ಹೆಣ್ಣಿನ ಸೀರೆಗೆ ಸಿಂಪಲ್ ಆಗಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ನೋಡೋದಕ್ಕೆ ಸಿಂಪಲ್ ಆದರೂ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮಣಿ ಬಂದು ಜಾಸ್ತಿ ತೊಗೊಂಡಿದ್ದೀನಿ ಇದಕ್ಕೆ. ಇದ್ರ ಲುಕ್ ಅನ್ನೋದೇ ಮಣಿಯಿಂದ ಕಾಣಿಸುತ್ತೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಬಂದು ಪಿಂಕ್ ಇದೆ, ಗೋಲ್ಡ್ ಇದೆ. ಆ ಬಾರ್ಡರಲ್ಲಿ ಗ್ರೀನ್ ಕಲರು ಕಾಂಬಿನೇಷನಲ್ಲಿ, ಅಂದರೆ ಆಪೋಸಿಟ್ ಕಲರು ಕಾಂಟ್ರಾಸ್ಟಲ್ಲಿ ಗ್ರೀನ್ ಇದೆ. ಹಂಗಾಗಿ ಸ್ಯಾರಿಲಿರುವಂಥ ಕಲರು ದಾರ ಪಿಂಕ್ ಕಲರು ದಾರ ನಾನು ಐದು ಎಳೆ ದಾರನ ತೊಗೊಂಡಿದ್ದೀನಿ. ಜಾಸ್ತಿ ವರ್ಕ್ ಮಾಡ್ತಾ ಇಲ್ಲ ಕ್ರೋಶಲ್ಲೇ, ಬೀಡ್ಸೇ ಹೈಲೈಟ್ ಆಗಿ ಬರುತ್ತೆ ಇದಕ್ಕೆ. ಹಂಗಾಗಿ ಇದಕ್ಕೆ ಐದು ಎಳೆ ದಾರ ಸಾಕು. ಯಾಕಂದರೆ ಅದು ನೀಡಲಿಂದ ಡಬಲ್ ಮಾಡಿದಾಗ ಅದು ಹತ್ತು ಎಳೆ ದಾರ ಆಗುತ್ತೆ, ಸ್ವಲ್ಪ ದಪ್ಪಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನಾನು ಐದು ಎಳೆ ತೊಗೊಂಡಿದ್ದೀನಿ. ಇನ್ನು ನಾಲ್ಕು ಎಳೆ ತೊಗೊಂಡ್ರು ಕೂಡ ನಡೆಯುತ್ತೆ. ಇಲ್ಲ ನಮಗೆ ನಾಲ್ಕು ಎಳೆ ಸ್ವಲ್ಪ ಚಿಕ್ಕದಾಗುತ್ತೆ, ಸ್ವಲ್ಪ ಥ್ರೆಡ್ ಕಾಣಬೇಕು ಅನ್ನೋಂಗಿದ್ರೆ ನೀವು ಆರು ಎಳೆ ಕೂಡ ನೀವು ತೊಗೊಳ್ಬೋದು. ಇದಕ್ಕೆ ಈ ಡಿಸೈನ್ಗೆ ಬಂದು ಈ ರೀತಿ ರೌಂಡ್ ಶೇಪ್ ಇರುವಂಥ ಗೋಲ್ಡ್ ಕಲರ್ ಬೀಡ್ಸು, ಬಿಗ್ ಬೀಡ್ಸ್ಗಳನ್ನ ತೊಗೊಂಡಿದ್ದೀನಿ. ತುಂಬ ದೊಡ್ಡ ಸೈಜಲ್ಲೇ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕದಾಗಿರುವಂಥ ಬೀಡ್ಸ್ ಕೂಡ ತೊಗೊಂಡಿದ್ದೀನಿ ಇಲ್ಲಿ. ಇದು ಬಂದು ಹೊಸದೇ ತೊಗೋಬೇಕಂತ ಏನಿಲ್ಲ, ನೀವೇನಾದರೂ ವರ್ಕ್ ಮಾಡೋಂಗಿದ್ದು ಬೀಡ್ಸ್ ಏನಾದರೂ ಓಲ್ಡ್ ಬೀಡ್ಸ್ ಉಳಿದಿದ್ರೆ ನೀವು ಅದೇ ಬೀಡ್ಸನ್ನ ಟ್ರೈ ಮಾಡ್ಬೋದು. ಇದಕ್ಕೆ ಓಲ್ಡ್ ಬೀಡ್ಸೇ ತೊಗೊಳ್ಳಿ, ಯಾಕಂದರೆ ಇದು ಕುಚ್ಚಲ್ಲಿ ಕವರ್ ಆಗುತ್ತೆ, ಇದೇನು ಕಾಣಿಸೋದಿಲ್ಲ. ಹಂಗಾಗಿ ನಿಮ್ಮ ಹತ್ರ ಹಳೆ ಬೀಡ್ಸ್ ಇದ್ದರೆ ಈ ಈ ಥರ ಡಿಸೈನ್ಗೆ ಯೂಸ್ ಮಾಡ್ಕೋಬೋದು. ಫಸ್ಟು ಮೇಯ್ನಾಗಿ ಹೊಸದಾಗಿ ಈ ಥರ ಬೀಡ್ಸ್ ಬೇಕೇ ಬೇಕು. ಹಾಗೆ ರೆಗ್ಯುಲರ್ ಆಗಿ ತೊಗೊಳ್ಳೋಂಥದ್ದು ನೀಡಲ್ ನಂಬರ್ ಬಂದು ನೈನ್ ತೊಗೊಂಡಿದ್ದೀನಿ, ಟೆನ್ ಅಥವಾ ಲೆವೆನ್ ಕೂಡ ನಡೆಯುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮ್ಮ ಮೊಬೈಲ್ಗೆ ಬರುತ್ತೆ. ಎಲ್ಲಕ್ಕಿಂತ ಮೊದಲಾಗಿ ನೀವು ನೋಡ್ಬೋದು. ಈ ಡಿಸೈನ್ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮಗೇನಾದರೂ ಶಾಪಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಶಾಪಿಂಗ್ ಶೋ ಆಗ್ತಾ ಇರುತ್ತೆ, ನೀವು ಆರಾಮಾಗಿ ಅಲ್ಲಿ ಶಾಪಿಂಗ್ ಮಾಡ್ಕೋಬೋದು. ಆಫರಲ್ಲಿ ಸ್ಯಾರೀಸ್ ನಡೀತಾ ಇದೆ, ಒಳ್ಳೊಳ್ಳೆ ಸ್ಯಾರೀಸ್ ಕೂಡ ಇದೆ. ನಿಮ್ಗೆ ಯಾವ ಥರ ಸ್ಯಾರೀಸ್ ಇಟ್ಟು ಆರಾಮಾಗಿ ನೀವು ಶಾಪಿಂಗ್ ಅನ್ನೋದು ಮಾಡ್ಕೋಬೋದು. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಸ್ಟಾರ್ಟಿಂಗಲ್ಲಿ ನೋಡಿ ನೀಡಲ್ನ ಹಾಕಿಬಿಟ್ಟು ದಾರ ತಂದು ಲಾಕ್ ಮಾಡ್ತೀವಲ್ವ, ಆ ರೀತಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟ್ ಎರಡು ಒಂದೊಂದು ಸೀರೆಗೆ ಗ್ರ್ಯಾಂಡಾಗಿ ಖರ್ಚು ಮಾಡಿ ಹಾಕ್ಕೊತಾರೆ, ಕೆಲವೊಬ್ಬರು ಸಿಂಪಲ್ಲಾಗಿ ಸಾಕು ಅಂತಾರೆ. ಈ ಥರ ಕೂಡ ಆರಾಮಾಗಿ ಮದುವೆ ಹೆಣ್ಣಿನ ಸೀರೆಗೆ ನೀವು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಎಲ್ಲ ಸೀರೆ ಅಲ್ಲ, ಆ ರಿಸೆಪ್ಷನ್ ಸ್ಯಾರಿ ಕೂಡ ಆರಾಮಾಗಿ ಈ ಥರ ಹಾಕ್ಕೊಳ್ಳಿ. ಇದು ಕೂಡ ಒಂದು ಡಿಫ್ರೆಂಟ್ ಲುಕ್ ಅನ್ನೋದು ಕಾಣಿಸುತ್ತೆ. ಸಾ ಸ್ಟಾರ್ಟಿಂಗಲ್ಲಿ ಏನಾದರೂ ಕಲಿಯೋರಿದ್ದರೆ, ನಿಮಗೆ ಕುಚ್ಚು ಹಾಕೋದಿದ್ದರೆ ಆರಾಮಾಗಿ ಈ ಡಿಸೈನ್ನ ನೀವು ಹಾಕ್ಕೊಡ್ಬೋದು. ಇಲ್ಲಿ ಒಂದು ತ್ರೀ ಟೈಮ್ ನಾನು ಲಾಕನ್ನು ಹಾಕ್ತಾ ಇದ್ದೀನಿ. ಫಸ್ಟ್ನೇದು ಅಷ್ಟು ಚೆನ್ನಾಗಿ ಲಾಕ್ ಆಗಿಲ್ಲ, ಹಂಗಾಗಿ ಇನ್ನೊಂದು ಎಕ್ಸ್ಟ್ರಾ ಹಾಕ್ಕೊತೀನಿ. ಸೊ ಎರಡರಲ್ಲೇ ಕಂಫರ್ಟಾಗಿ ಕೂಡುತ್ತೆ, ಬಟ್ ಇಲ್ಲಿ ಬಂದು ನಾನು ಮೂರು ಸರಿ ಹಾಕಿದ್ದೀನಿ. ಸೊ ಈ ಥರ ಲಾಕನ್ನು ಹಾಕಿದ ಮೇಲೆ ಥ್ರೆಡನ್ನು ಸ್ವಲ್ಪ ಮೇಲೆ ಮಾಡಿಕೊಂಡು ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಇಲ್ಲಿ ಬೀಡ್ಸ್ನ ತೊಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಸ್ಮಾಲ್ ಬೀಡ್ಸ್ ಹಾಕಿದ್ದೀನಿ, ಒಂದು ಬಿಗ್ ಬೀಡ್ಸ್ನ ತೊಗೊಂಡಿದ್ದೀನಿ.
ಈ ರೀತಿ ಬೀಡ್ಸನ್ನ ಪೋಣಿಸ್ಕೊಬೇಕು. ಸೊ ಈ ರೀತಿ ಎರಡು ಬೀಡ್ಸ್ಗಳನ್ನ ಪೋಣಿಸ್ಕೊಂಡ್ಮೇಲೆ ಮತ್ತೆ ಸ್ವಲ್ಪ ದಾರನ ಮೇಲೆ ಮಾಡಿಕೊಂಡು ಎಡಗಡೆ ಸೈಡಲ್ಲಿ ಥ್ರೆಡನ್ನು ಇಟ್ಕೊಂಡು ಮತ್ತೆ ಈಗ ಬಿಗ್ ಬೀಡ್ಸನ್ನೇ ತೊಗೊತಾ ಇದ್ದೀನಿ. ಮತ್ತೆ ನಾನು ಇದೇ ಥರ ಡಿಸೈನ್ ಬೀಡ್ಸ್ನ ತೊಗೋಬೇಕಂತ ಏನಿಲ್ಲ ಫ್ರೆಂಡ್ಸ್, ನೀವು ಫ್ಲವರ್ ಬೀಡ್ಸ್ ಆದರೂ ತೊಗೊಳ್ಳಿ, ಇದಕ್ಕಿಂತ ಸ್ವಲ್ಪ ಚಿಕ್ಕದಾದರೂ ಕೂಡ ನಡೆಯುತ್ತೆ. ಬಟ್ ಇದು ಮದುವೆ ಸೀರೆ ಅಲ್ವಾ, ಸ್ವಲ್ಪ ಗ್ರ್ಯಾಂಡಾಗಿ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಗ್ ಸೈಜಲ್ಲೇ ನಾನು ಬೀಡ್ಸನ್ನ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಮೊದಲು ಸ್ಟಾರ್ಟಿಂಗಲ್ಲಿ ಬಿಗ್ ಬೀಡನ್ನ ಹಾಕಿದ್ದೀನಿ, ಮಧ್ಯದಲ್ಲಿ ಸ್ಮಾಲ್ ಬೀಡ್ಸು, ಆಮೇಲೆ ಮತ್ತೆ ಒಂದು ದೊಡ್ಡದಾಗಿರುವಂಥ ಬೀಡ್ಸನ್ನ ಹಾಕಿದ್ದೀನಿ. ಇಲ್ಲಿ ನಾನು ಬೀಡ್ ಲಾಕ್ ಮಾಡ್ತಾ ಇಲ್ಲ, ಹಾಗೆ ಡೈರೆಕ್ಟ್ ಆಗೇ ಒಂದು ರೀತಿ ಲೂಸ್ ಆಗಿ, ಅಂದರೆ ನೋಡಿ ಕರೆಕ್ಟಾಗಿ ಆ ಟೂ ಬೀಡ್ಸು ಟಚ್ ಆಗಬೇಕು. ಈ ಥರ ನೋಡಿ ಟಚ್ ಆಗಬೇಕು. ಈ ಥರ ಟಚ್ ಎರಡು ಹತ್ತಿರದಲ್ಲಿ ಬೀಡ್ಸನ್ನು ಮೆಜರ್ಮೆಂಟ್ನ ತೊಗೊಂಡು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ನಿಮಗೆ ಲಾಕ್ ಹಾಕೋದು ಕಷ್ಟ ಆಗುತ್ತಂದರೆ ಈ ಥರ ಪ್ರೆಸ್ ಮಾಡಿ ಬ್ಯಾಕ್ ಸೈಡಲ್ಲಿ ಬೀಡ್ಸನ್ನ ಈ ಥರ ಇಟ್ಕೊಂಡ್ಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ರೀತಿ ಒಂದು ಲಾಕನ್ನು ಹಾಕಿದ ಮೇಲೆ ಪಕ್ಕದಲ್ಲೇ ಮತ್ತೆ ಒಂದು ಸರಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಸೊ ಈ ರೀತಿ ಎರಡು ಲಾಕನ್ನು ಹಾಕಿದ ಮೇಲೆ ನೀವು ಬೇಕಿದ್ದರೆ ಹಾಗೆ ಲಾಕನ್ನು ಹಾಕ್ಕೊಂಡು ಡಿಸ್ಟೆನ್ಸ್ ಗ್ಯಾಪನ್ನು ಕೊಡ್ಬೋದು. ಬಟ್ ನಾನಿಲ್ಲಿ ಡೈರೆಕ್ಟಾಗಿ ಪ ಪಲ್ಲುಗೆ ಹಾಕಿ ಲಾಕ್ ಮಾಡ್ತಾ ಇಲ್ಲ. ಜಸ್ಟ್ ಈ ರೀತಿ ಚೈನ್ ಹಾಕಿಬಿಟ್ಟು ನೆಕ್ಸ್ಟ್ ಹಾಕುವಂಥ ಬೀಡ್ಸಿಗೆ ಗ್ಯಾಪ್ ಅನ್ನೋದು ಕೊಡ್ತಾ ಇದ್ದೀನಿ. ಅದು ಯಾಕೆ ಅಂತ ಲಾಸ್ಟಲ್ಲಿ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಈ ಬೀಡ್ಸ್ ಹಾಕಿ ಎರಡು ಲಾಕನ್ನು ಹಾಕಿದ ಮೇಲೆ ಟೂ ಚೈನ ಹಾಕಿದ್ದೀನಿ. ಟೂ ಚೈನ ಹಾಕಿಬಿಟ್ಟು ಇದನ್ನೇ ನೀವು ಲೂಸಾಗಿ ಲಾಕ್ ಮಾಡೋಂಥ ಅವಶ್ಯಕತೆ ಇಲ್ಲ. ಜಸ್ಟ್ ಅದು ಎಲ್ಲಿಗೆ ರೀಚ್ ಆಗುತ್ತೆ ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಆ ಪಾಯಿಂಟಿಗೆ ನೀಡಲ್ನ ಹಾಕಿ ದಾರನ ತಂದು ಇಲ್ಲಿ ಹಾಕಿರುವಂಥ ಎರಡು ಚೈನ್ನ ಲಾಕ್ ಮಾಡ್ಕೋಬೇಕು. ಎರಡು ಚೈನ ಲಾಕನ್ನು ಹಾಕಿದ ಮೇಲೆ ಈಗ ಮತ್ತೆ ಒನ್ ಟೂ ಚೈನ ಹಾಕ್ಕೊತಾ ಇದ್ದೀನಿ. ಮತ್ತೆ ಟೂ ಚೈನ ಹಾಕಿ ಕರೆಕ್ಟ್ ಎಕ್ಸಾಕ್ಟಾಗಿ ಎಲ್ಲಿಗೆ ರೀಚ್ ಆಗುತ್ತೆ ನೋಡಿಕೊಂಡು ಆ ಪಾಯಿಂಟಿಗೆ ಮತ್ತೆ ಈ ಟು ಟೂ ಚೈನ್ನ ಲಾಕ್ ಮಾಡ್ಕೊತಾ ಇದ್ದೀನಿ. ನಾನು ಬಂದು ಈ ಕಡೆ ಹಾಕಿರುವಂಥ ಬೀಡ್ಸಿಗೆ ನೆಕ್ಸ್ಟ್ ಹಾಕುವಂಥ ಬೀಡ್ಸಿಗೆ ಟೂ ಟೂ ಚೈನ್ಗಳನ್ನ ಎರಡು ಬರಿ ಮಾಡಿಕೊಂಡು ಲಾಕ್ ಅನ್ನೋದು ಹಾಕಿದ್ದೀನಿ. ಸೊ ಇಲ್ಲಿ ಕೂಡ ಟೂ ಚೈನ್ ಹಾಕಿ ಒನ್ ಟೈಮ್ ಲಾಕ್ ಮಾಡಿದ್ದೀನಿ, ಮತ್ತು ಇಲ್ಲಿ ಟೂ ಚೈನ್ ಹಾಕಿ ಒನ್ ಟೈಮ್ ಲಾಕ್ ಮಾಡಿದ್ದೀನಿ. ಈಗ ಮತ್ತೆ ಇನ್ನೊಂದು ಸತಿ ಲಾಕನ್ನು ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಕೂಡ ನಾವು ಟೂ ಟೈಮ್ ಲಾಕ್ ಮಾಡಿದ್ದೀವಲ್ವ, ಈ ಕಡೆ ಕೂಡ ಟೂ ಟೈಮ್ ಲಾಕ್ ಮಾಡಿದ್ದೀವಿ. ಮಿಡ್ಲಲ್ಲಿ ಮಾತ್ರ ಒನ್ ಟೈಮ್ ಲಾಕ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಕನ್ಫ್ಯೂಷನ್ ಇತ್ತು ಎರಡರ ಸತಿ ಲಾಕ್ ಆದರೆ ಏನು ಪರವಾಗಿಲ್ಲ, ಅಂಥ ಪರಿ ನಿಮಗೇನು ಡಿಸೈನ್ ಏನು ಮಿಸ್ಸಿ ಆಗೋದಿಲ್ಲ, ನೀಟಾಗೇ ಬರುತ್ತೆ. ನೀವು ಎರಡು ಸಲ ಬೇಕಿದ್ರೆ ಲಾಕನ್ನು ಹಾಕ್ಕೊಳ್ಳಿ. ಇಲ್ಲಿ ಎರಡು ಬಾರಿ ಲಾಕನ್ನು ಹಾಕಿದ ಮೇಲೆ ಮತ್ತೆ ಸ್ವಲ್ಪ ಥ್ರೆಡನ್ನು ಮೇಲೆ ಮಾಡಿಕೊಂಡು ಸೇಮ್ ಬೀಡ್ಸ್ಗಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಬಿಗ್ ಬೀಡ್ಸನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ನೋಡಿ ಸೇಮ್ ಆಗಿ ಬೀಡ್ಸ್ ತೊಗೊಂಡು, ಇಲ್ಲೇನು ಗೋಲ್ಡ್ ತೊಗೊಂಡಿದ್ದಾರೆ, ಇಲ್ಲಿ ಕಾಪರ್ ತೊಗೊಂಡಿದ್ದಾರೆ ಅಂತ ನಾ ಹೇಳಿದ್ನಲ್ಲ, ನಿಮಗೆ ಓಲ್ಡ್ ಬೀಡ್ಸ್ ಆದರೂ ಕೂಡ ನಡೆಯುತ್ತೆ ಅಂತ. ಯಾಕಂದರೆ ಇದು ಕುಚ್ಚೊಳಗಡೆ ಕವರ್ ಆಗುತ್ತೆ. ಯಾಕೆ ಮಿಡ್ಲಲ್ಲಿ ಬೀಡ್ಸ್ ಹಾಕಬೇಕು ಅಪ್ಪ ಅಂದರೆ, ಎರಡು ಬೀಡ್ಸ್ ಹಾಕಿ ಲಾಕನ್ನು ಹಾಕಿಬಿಟ್ಟು ಹಾಕೋದ್ರಿಂದ ನಿಮಗೆ ಕುಚ್ಚೇನು ಕಟ್ತಿರಲ್ಲ, ಅಲ್ಲಿ ಗ್ಯಾಪ್ ಸಿಗೋದಿಲ್ಲ. ಈ ಬೀಡ್ಸು ಈ ಬೀಡ್ಸ್ ಬಂದು ಒಂದೇ ಹತ್ತಿರದಲ್ಲಿ ಬರುತ್ತೆ, ಕುಚ್ಚು ಹಾಕೋದಕ್ಕೆ ನಿಮಗೆ ತೊಂದರೆ ಆಗುತ್ತೆ. ಹಂಗಾಗಿ ಒಂದು ಈ ಥರ ಬೀಡ್ಸ್ ಸಹಾಯ ಇದ್ದರೆ ನೀವು ಕುಚ್ಚು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಬೀಡ್ ಲಾಕ್ ಹಾಕಿ, ಈ ಒಂದು ಬೀಡ್ಸ್ ಲಾಕ್ ಹಾಕಿ ಚೈನ್ ಹಾಕ್ಕೊಂಡು ಹಾಕೋಂಗಿದ್ರೆ ಅದು ಕೂಡ ಬ್ಯಾಕ್ ಸೈಡಲ್ಲಿ ನಿಮಗೆ ಥ್ರೆಡ್ ಕಾಣಿಸುತ್ತೆ. ಹಂಗಾಗಿ ಒಂದು ಮಿಡ್ಲಲ್ಲಿ ಬೀಡ್ಸ್ ಸಹಾಯ ತೊಗೊಳೋದ್ರಿಂದ ನೋಡಿ ಬೀಡ್ ಸೈಡಲ್ಲಿ ನಿಮಗೆ ಥ್ರೆಡ್ ಕೂಡ ಕಾಣಿಸೋದಿಲ್ಲ, ಇದು ನೀಟಾಗೆ ಕಾಣಿಸುತ್ತೆ. ಹಾಗೆ ದೂರದಿಂದ ಯಾರಾದರೂ ನೋಡಿದ್ರೆ ಇದು ಕ್ರೋಶಿಯಲ್ಲೇ ವರ್ಕ್ ಮಾಡಿದ್ರಂತ ಅಷ್ಟು ಡಿಫ್ರೆನ್ಸ್ ಕಾಣಿಸೋದೇ ಇಲ್ಲ, ಅಷ್ಟು ಫಿನಿಶಿಂಗ್ ಬರುತ್ತೆ ಈ ಥರ ಹಾಕೋದ್ರಿಂದ. ಈಗ ಮತ್ತೆ ಸೇಮ್ ಬೀಡ್ಸನ್ನು ಲಾಕ್ ಮಾಡ್ತಾ ಇದ್ದೀನಿ ಮೆಜರ್ಮೆಂಟನ್ನು ನೋಡಿಕೊಂಡು. ಮತ್ತೆ ಇಲ್ಲಿ ಎರಡು ಸರಿನ ಲಾಕನ್ನು ಮಾಡ್ಕೊತಾ ಇದ್ದೀನಿ ಬೀಡ್ಸನ್ನು. ಎರಡು ಸರಿ ಲಾಕನ್ನು ಹಾಕಿದ ಮೇಲೆ ಟೂ ಚೈನ ಹಾಕ್ಕೊತಾ ಇದ್ದೀನಿ. ಟೂ ಚೈನ ಹಾಕ್ಕೊಂಡ್ಬಿಟ್ಟು ಈ ಟೂ ಚೈನ್ ಎಲ್ಲಿಗೆ ರೀಚ್ ಆಗುತ್ತೆ ಲಾಕನ್ನು ಮಾಡ್ತಾ ಇದ್ದೀನಿ. ಮತ್ತೆ ಟೂ ಚೈನ್, ಮತ್ತೆ ಲಾಕ್, ಮತ್ತು ಇಲ್ಲಿ ಕೂಡ ಡಬಲ್ ಲಾಕ್ ಮಾಡ್ತಾ ಇದ್ದೀನಿ. ಸೊ ಡಬಲ್ ಲಾಕನ್ನು ಹಾಕಿ ಮತ್ತೆ ಥ್ರೆಡನ್ನು ಮಾಡಿಕೊಂಡು ಸೇಮ್ ಬೀಡ್ಸನ್ನು ಆ್ಯಡ್ ಮಾಡ್ಕೊತೀನಿ. ಸೊ ಈ ಥರ ಚೈನ್ ಹಾಕೋದ್ರಿಂದ ಜಾಸ್ತಿ ನಿಮಗೆ ಏನೂ ಕಾಣಿಸೋದಿಲ್ಲ. ಬಟ್ ಈ ಥರ ಹಾಕೋದಕ್ಕೆ ಬೇಡ ಅನ್ನೋರು ನಿಮಗೆ ಚೈನ್ ಥರ ಥ್ರೆಡ್ ಕಾಣಿಸ್ಲಿ ಅಂದರೆ ಈ ಥರ ಜಸ್ಟ್ ನೋಡಿ ನೀವು ಒಂದು ಸಿಕ್ಸ್ ಚೈನ್ ಗ್ಯಾಪನ್ನು ಕೊಡ್ಬೋದು. ಈ ಥರ ಕೂಡ ನೀವು ಗ್ಯಾಪನ್ನು ಕೊಟ್ಟು ನೆಕ್ಸ್ಟ್ ಬೀಡ್ಸನ್ನು ಕೂಡ ನೀವು ಆ್ಯಡ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಈ ಥರ ಕಾಣಿಸುತ್ತೆ. ಸೊ ಇದು ಬೇಡ ನಮಗೆ ಈ ಥರ ಕಾಣಿಸ್ಲಿ ಅನ್ನೋಂಗಿದ್ರೆ ಈ ಥರ ಚೈನ್ನ ಟ್ರೈ ಮಾಡಿ. ಈಗ ಸೇಮ್ ಮತ್ತೆ ಥ್ರೆಡನ್ನು ಮೇಲೆ ಮಾಡ್ಕೊತಾ ಇದ್ದೀನಿ. ಥ್ರೆಡನ್ನು ಮೇಲೆ ಮಾಡಿಕೊಂಡು ಮತ್ತೆ ಬೀಡ್ಸನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೇಮ್ ಮತ್ತೆ ಬೀಡ್ಸನ್ನು ಹಾಕ್ಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರ್ತೇನೆ ನೋಡಿಕೊಂಡು ಆ ಪಾಯಿಂಟಿಗೆ ನೀಡನ್ನು ಹಾಕಿ ದಾರನ ತಂದು ಲಾಕನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ಕೂಡ ಡಬಲ್ ಲಾಕನ್ನು ಹಾಕ್ಕೊತಾ ಇದ್ದೀನಿ. ಡಬಲ್ ಲಾಕನ್ನು ಹಾಕ್ಕೊಂಡು ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ ಹಾಕಿ ಲಾಕ್ ಮಾಡಿ ಮತ್ತೆ ಟೂ ಚೈನ ಹಾಕ್ಕೊತಾ ಇದ್ದೀನಿ. ಮತ್ತೆ ಈ ಟೂ ಚೈನ್ ಎಲ್ಲಿಗೆ ರೀಚ್ ಆಗುತ್ತೆ ಅಲ್ಲಿ ಲಾಕನ್ನು ಮಾಡ್ತಾ ಇದ್ದೀನಿ. ಮತ್ತೆ ಡಬಲ್ ಲಾಕನ್ನು ಮಾಡಿ ಸೇಮ್ ಮತ್ತೆ ಥ್ರೆಡನ್ನು ಮಾಡ್ಕೊಳ್ಳೋದು. ಈ ಥರ ಮಣಿಗಳನ್ನ ಒಂದು ಸ್ಟೆಪ್ಪಲ್ಲಿ ಕಂಪ್ಲೀಟಾಗಿ ಈ ಥರ ಮಣಿಗಳನ್ನ ಹಾಕ್ಕೊಂಡು ಸ್ಯಾರಿ ಫುಲ್ಲಾಗಿ ಹೋಗಬೇಕಾಗತ್ತೆ. ಇದನ್ನು ಸ್ಯಾರಿ ಫುಲ್ಲಾಗಿ ಇದೇ ರೀತಿ ಮಣಿನ ಪೋಣಿಸ್ಕೊಂಡ್ಬಿಟ್ಟು ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಜಸ್ಟ್ ಇಷ್ಟೇ ಫ್ರೆಂಡ್ಸ್, ಇದು ಈ ಥರ ಮಣಿ ಪೋಣಿಸ್ಕೊಂಡು ಕುಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಮುಗಿದೋಯ್ತು ಡಿಸೈನ್ ಅನ್ನೋದು. ತುಂಬ ಈಸಿ ಡಿಸೈನು, ಬಟ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಆರಾಮಾಗಿ ಮದುವೆ ಹೆಣ್ಣಿನ ಸೀರೆಗೆ ಸಿಂಪಲ್ಲಾಗಿ ಒಂದು ಕಡಿಮೆ ಅಮೌಂಟಲ್ಲಿ ಕೇಳಿದ್ರೆ ಈ ಡಿಸೈನ್ನ ನೀವು ಹಾಕ್ಕೊಡ್ಬೋದು. ಕಂಪ್ಲೀಟಾಗಿ ಸೀರೆ ಫುಲ್ಲು ಮಣಿಗಳನ್ನ ಹಾಕಿದ್ದೀನಿ. ಒಂದು ಸ್ಟೆಪ್ಪು ಈ ಥರ ಕ್ರೋಶಲ್ಲೇ ಮಣಿನ ಹಾಕೊಂಡ್ಬಿಟ್ಟು ಕುಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಹಾಕೋದಷ್ಟೇ ಕೆಲಸ. ತುಂಬ ಈಸಿ ಇದೆ ಡಿಫ್ರೆನ್ಸ್ ಇದು, ಅಂಥ ಹೆವಿ ವರ್ಕ್ ಇಲ್ಲ. ಆದರೆ ಲುಕ್ ವೈಸ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಬಿಗ್ ಬೀಡ್ಸ್ ತೊಗೊಂಡಿದ್ದೀನಿ, ನೀವು ಸ್ಮಾಲ್ ಬೀಡ್ಸ್ ಆದರೂ ತೊಗೋಬೋದು. ಸೊ ಲಾಸ್ಟಲ್ಲಿ ನೋಡಿ, ಎಂಡಲ್ಲಿ ಕೂಡ ಅಷ್ಟೇ. ಇದು ಬಂದು ಸ್ಟಾರ್ಟಿಂಗು, ಇದು ಬಂದು ಲಾಸ್ಟ್ ಎಂಡ್ ಮಾಡಿದ್ದೀನಿ. ಎಂಡಲ್ಲಿ ಕೂಡ ಒಂದು ಟೂ ತ್ರೀ ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡು ಈ ರೀತಿ ಬಿಟ್ಟಿದ್ದೀನಿ. ಇದು ಕುಚ್ಚನ್ನು ಹಾಕಬೇಕಾದ್ರೆ ಕುಚ್ಚೊಳಗಡೆ ಹಾಕಿ ಕಟ್ಬಿಟ್ರೆ ಎಲ್ಲಿ ನಿಮಗೆ ಗಮ್ ಪೇಸ್ಟ್ ಮಾಡುವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಆರಾಮಾಗಿ ಇದು ಕುಚ್ಚೊಳಗಡೆ ದಾರ ಅನ್ನೋದು ಕವರ್ ಆಗುತ್ತೆ. ಇದಕ್ಕೆ ಕುಚ್ಚನ್ನು ಹಾಕೋದು ತೋರಿಸ್ತೀನಿ ಯಾವ ರೀತಿ ಹಾಕೋದು ಅಂತ.
ಇಲ್ಲಿ ಬಂದು ಈ ನಾಲ್ಕು ಫಿಂಗರ್ಸಲ್ಲಿ ನಾನು ಥ್ರೆಡ್ ಅನ್ನೋದು ಮಾಡ್ಕೊತೀನಿ. ಈಗೇನು ನಾನು ವರ್ಕ್ ಮಾಡಿದ್ದೀನಲ್ವ, ಇಲ್ಲಿ ಐದು ಎಳೆ ದಾರ ತೊಗೊಂಡಿದ್ದೀನಲ್ವ, ಅದೇ ಐದು ಎಳೆ ದಾರ ಇದೆ ಕೈಯಲ್ಲಿ ಇದಕ್ಕೆ ಸುತ್ತಕೊಂಡಿರೋದು. ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ. ಆಮೇಲೆ ನೀಟಾಗಿ ಒಂದು ಮಂಚದ ಮೇಲೆ ಹಾಕ್ಕೊಂಡು ಕುಚ್ಚು ಅನ್ನೋದು ನಾನು ಹಾಕ್ಕೊತೀನಿ. ಸೊ ಕುಚ್ಚು ಬಂದು ಸ್ವಲ್ಪ ತಿಕ್ಕಾಗಿ ಹಾಗೆ ಸ್ವಲ್ಪ ಲೆಂತಿಯಾಗಿ ಇದ್ದರೆ ಈ ಥರ ಒಂದು ಬೀಡ್ಸ್ ಹಾಕಿ ಕುಚ್ಚು ಹಾಕಿದರೆ ಲುಕ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ. ಹಂಗಾಗಿ ಸ್ವಲ್ಪ ತಿಕ್ಕಾಗಿ ಹಾಗೆ ಲೆಂತಿಯಾಗಿ ಕೂಡ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ಬೀಡ್ಸ್ ಬೇಕಿದ್ರೆ ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕೂಡ ತೊಗೊಂಡು ನೀವು ಟ್ರೈ ಮಾಡ್ಬೋದು. ಸೊ ಬಿಗ್ ಬೀಡ್ಸ್ ಹಾಕೋದ್ರಿಂದ ಏನಾಗುತ್ತಂದರೆ, ಸೊ ಬ್ರೈಡಲ್ ಸ್ಯಾರಿ ಅಲ್ವಾ, ಸೊ ಬ್ರೈಡಲ್ ಲುಕ್ ಅನ್ನೋದು ಚೆನ್ನಾಗಿ ಕೊಡುತ್ತೆ. ನಾನು ಬಂದು ಈ ದಾರ ಬಂದು ನಾನೇನು ಕೌಂಟ್ ಮಾಡಿಲ್ಲ, ನಾನು ಅಂಜಾದ ಮೇಲೆ ಕುಚ್ಚಿಗೆ ಥ್ರೆಡ್ ಅನ್ನೋದು ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಫೋರ್ ಫಿಂಗರ್ಸಲ್ಲಿ ಥ್ರೆಡನ್ನು ಮಾಡ್ಕೊಂಡ್ಮೇಲೆ ಸೊ ಮಿಡ್ಲಲ್ಲಿ ಈ ರೀತಿ ಥ್ರೆಡನ್ನು ಇಟ್ಕೊಂಡ್ಬಿಟ್ಟು ಇಲ್ಲೇನು ಲಾಸ್ಟಲ್ಲಿ ಕುಚ್ಚೇನಿದೆಯಲ್ವಾ, ಸೊ ಸಾರಿ ಬೀಡ್ಸ್ ಏನಿದೆಯಲ್ವಾ, ಇದರೊಳಗಡೆ ಈ ಥರ ದಾರನ ಹಾಕಿಬಿಟ್ಟು ಬ್ಯಾಕ್ ಸೈಡಲ್ಲಿಂದ ಎಡಗಡೆ ಕೈ ಏನಿದೆಯಲ್ಲ ಅದರಿಂದ ಈ ಥರ ದಾರನ ಎಳ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಆ ಕಡೆ ಈ ಕಡೆ ಈಕ್ವಲ್ ಆಗಿ ದಾರನ ಎಳ್ಕೊಂಡ್ಬಿಟ್ಟು ಈ ಮಧ್ಯದಲ್ಲಿ ಸ್ಮಾಲ್ ಬೀಡ್ಸ್ ಏನಿದೆಯಲ್ವ ಈ ಥರ ಕವರ್ ಆಗುತ್ತೆ, ಅದು ನಿಮಗೆ ಕಾಣಿಸೋದಿಲ್ಲ. ಈ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಏನಿದೆ ಅದೆಲ್ಲ ಕುಚ್ಚೊಳಗಡೆ ಈ ಥರ ನೀಟಾಗಿ ಇಟ್ಕೊಂಡ್ಬಿಟ್ಟು ಸೊ ಫಸ್ಟು ಈಕ್ವಲ್ ಆಗಿ ಮಾಡ್ಕೊಳ್ಳಿ. ಆ ಕಡೆ ಇರೋದು ಈ ಕಡೆ ಇರೋ ದಾರ, ಹಾಗೆ ಇಲ್ಲೇನು ಕಟ್ ಮಾಡ್ಕೊಂಡಿದ್ದೀವಲ್ಲ ಆ ದಾರ ಕೂಡ ಬ್ಯಾಕ್ ಸೈಡಲ್ಲಿ ಈ ಥರ ನೀಟಾಗಿ ಮಾಡ್ಕೊಬಿಟ್ಟು ಹೀಗೆ ಹೂ ಹೇಗೆ ಕಟ್ತಾರೋ ಆ ರೀತಿ ಕುಚ್ಚು ಅನ್ನೋದು ಜರಿ ಥ್ರೆಡಿಂದ ನಾನು ಕಟ್ಕೊತಾ ಇದ್ದೀನಿ. ಈಗ ಈ ಜರಿ ಥ್ರೆಡನ್ನು ಈ ರೀತಿ ಇಟ್ಕೊಂಡು ಎಡಗಡೆ ಸೈಡಲ್ಲಿ ಈ ಥರ ಕುಚ್ಚನ್ನ ಇಟ್ಕೋಬೇಕು. ಒಂದು ಮೂಲಕ ಮೂರಿಂದ ನಾಲ್ಕು ರೌಂಡು ಜರಿ ಥ್ರೆಡ್ನ ಸುತ್ಕೊಂಡ್ಬಿಟ್ಟು ಈಗ ಹೂ ಹೇಗೆ ಗಂಟು ಹಾಕ್ತಾರೋ ಆ ರೀತಿ ಗಂಟು ಅನ್ನೋದು ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ರೆ ದಾರ ಕೌಂಟ್ ತೊಗೊಳಂಗಿದ್ರೆ ಕೌಂಟ್ ತೊಗೊಂಡು ಕೂಡ ನೀವು ಥ್ರೆಡನ್ನು ಮಾಡಿಕೊಂಡು ಒಂದೇ ಸತಿ ನೀವು ಕಟ್ ಮಾಡ್ತಾರಲ್ಲ ಆ ಥರ ಕೂಡ ನೀವು ಮಾಡ್ಕೋಬೋದು. ಬಟ್ ನನಗೆ ಇದೇ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಇದೇ ರೀತಿಯಾಗಿ ಕುಚ್ಚು ಅನ್ನೋದು ಹಾಕ್ತಾಯಿದ್ದೀನಿ. ನಾನು ತೋರಿಸ್ದಂಗೆ ಕುಚ್ಚನ್ನು ಹಾಕಬೇಕು, ತೋರಿಸ್ದಂಗೆ ಹಾಕಿ ಆ ದಾರ ವೇಸ್ಟ್ ಆಗುತ್ತೆ ಅನ್ನೋಂಗಿದ್ರೆ ಸೊ ನೀವು ಒಂದೇ ಸರಿ ದಾರನ ಥ್ರೆಡ್ ಮಾಡಿಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ವೇಸ್ಟ್ ಆಗಲಾರ್ದಂಗೆ ಕೂಡ ನೀವು ಕುಚ್ಚನ್ನು ಹಾಕ್ಕೋಬೋದು. ಜಸ್ಟ್ ಲಾಸ್ಟಲ್ಲಿರುವಂಥ ಜರಿ ಥ್ರೆಡನ್ನ ರೀತಿ ಎಳೆದ್ಬಿಟ್ಟು ಇದನ್ನು ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಕಂಪ್ಲೀಟಾಗಿ ಈ ಥರ ಸೀರೆ ಫುಲ್ಲಾಗಿ ನಾನು ಹಾಕಿದ ಮೇಲೆ ಲಾಸ್ಟಲ್ಲಿ ನೀಟಾಗಿ ಕುಚ್ಚನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಇದೊಂದು ಕುಚ್ಚನ್ನೋದು ಕಟ್ ಮಾಡ್ತಾ ಇದ್ದೀನಿ. ಈ ಥರ ಕುಚ್ಚನ್ನು ಕಟ್ ಮಾಡ್ಕೊಂಡ್ಬಿಟ್ರೆ ಈ ರೀತಿ ಕುಚ್ಚು ಅನ್ನೋದು ಈ ಒಂದು ಸೀರೆಗೆ ಎರಡು ಕಲರಲ್ಲಿ ಕುಚ್ಚು ಅನ್ನೋದು ಹಾಕ್ತಾ ಇದ್ದೀನಿ. ತುಂಬ ಈಸಿಯಾಗಿ ಕುಚ್ಚನ್ನು ಹಾಕೋಬೋದು ಫ್ರೆಂಡ್, ತುಂಬ ಹೆವಿ ಏನು ಬರಲ್ಲ, ಆರಾಮಾಗಿ ಈ ಥರ ಕುಚ್ಚನ್ನು ಹಾಕೊಂಡ್ಬಿಟ್ರೆ ಆಯಿತು. ಸೊ ಇದೇ ಇದೇ ರೀತಿಯಾಗಿ ಸ್ಯಾರಿ ಫುಲ್ಲಾಗಿ ಕುಚ್ಚನ್ನು ಹಾಕಿಬಿಟ್ಟು ಫೈನಲ್ ಲುಕ್ಕು ಕೂಡ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಫೈನಲ್ ಆಗಿ ಕುಚ್ಚು ಕಟ್ಟಿದ ಮೇಲೆ ಡಿಸೈನಿನ ಲುಕ್ ಬಂದು ಈ ಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಒಂದು ಕಲರಲ್ಲಿ ಪಿಂಕು, ಒಂದು ಕಲರಲ್ಲಿ ಗ್ರೀನಲ್ಲಿ ಕುಚ್ಚು ಅನ್ನೋದು ಈ ಒಂದು ಡಿಸೈನ್ಗೆ ನಾನು ಹಾಕಿದ್ದೀನಿ. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬಂದಿದೆ. ಸೊ ಚೈನ್ ಹಾಕಿದರೆ ಲಾಸ್ಟಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ. ಸೊ ನೀವು ದೂರದಿಂದ ನೋಡ್ಬೋದು, ಇದು ಕ್ರೋಶಲ್ಲೇ ವರ್ಕ್ ಮಾಡಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಆ ಥರ ನೀಟ್ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ಸೊ ಈ ಥರ ಚೈನ್ ಹಾಕೋದ್ರಿಂದ ನೋಡಿ ನಿಮಗೆ ಸ್ಯಾರಿಯಲ್ಲಿ ಒಂದು ರೀತಿ ಪಟ್ಟಿ ಥರ ಕಾಣಿಸೋದಿಲ್ಲ. ಸೊ ಜಸ್ಟ್ ನೀವು ಲಾಕ್ ಮಾಡಿ ಆ ಥರ ಹಾಕೋದ್ರಿಂದ ಅದು ಒಂಥರ ಲೈನಲ್ಲಿ ಪಟ್ಟಿ ಥರ ಕಾಣಿಸುತ್ತೆ. ಬಟ್ ಈ ಥರ ಚೈನ್ ಹಾಕೋದ್ರಿಂದ ಒಂದು ನೀಟಾಗಿ ಈ ಥರ ಲುಕ್ ಅನ್ನೋದು ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ನೀಟಾಗಿ ಕೂಡ ಕಾಣಿಸುತ್ತೆ. ಸೊ ಪಟ್ಟಿ ಥರ ಬೇಡ ಅಂದರೆ ಈ ಥರ ಒಂದು ಚೈನ್ ಹಾಕ್ಕೊಂಡು ಈ ಥರ ಕುಚ್ಚು ಅನ್ನೋದು ಕಟ್ಕೋಬೋದು. ನಿಮ್ಗೆ ಇಲ್ಲ ನಿಮಗೆ ಸ್ವಲ್ಪ ಥ್ರೆಡ್ ಕಾಣಿಸ್ಲಿ ಪಟ್ಟಿ ಥರ ಅನ್ನೋಂಗಿದ್ರೆ ನೀವು ಆ ಥರ ಲಾಕ್ ಮಾಡಿ ಕೂಡ ನೀವು ಹಾಕೋಬೋದು. ಸೊ ಕಡಿಮೆ ಟೈಮ್ನಲ್ಲಿ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಒಂದು ಮದುವೆ ಹೆಣ್ಣಿನ ಸೀರೆಗೆ ಏನಾದರೂ ಡಿಸೈನ್ ಹುಡುಕ್ತಾ ಇದ್ದರೆ ಖಂಡಿತವಾಗ್ಲೂ ಈ ಡಿಸೈನ್ನ ನೀವು ಟ್ರೈ ಮಾಡ್ಬೋದು. ಸೊ ಇದಕ್ಕೆ ಪ್ರೈಸ್ ಬಂದುಬಿಟ್ಟು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿ ಚಾರ್ಜನ್ನು ಮಾಡ್ಕೊಳ್ಳಿ. ನಾನು ಬಂದು ಮಾಡಿರೋದು ತ್ರೀ ಹಂಡ್ರೆಡೇ. ಯಾಕಪ್ಪ ಅಂದರೆ ಸ್ವಲ್ಪ ಬೀಡ್ಸ್ ಬಂದು ದಪ್ಪ ಇರೋದ್ರಿಂದ ವೆಯ್ಟ್ ಆಗಿರುತ್ತೆ, ಹಾಗೆ ಬೀಡ್ಸ್ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಹಾಗೆ ಕುಚ್ಚು ಕೂಡ ಸ್ವಲ್ಪ ತಿಕ್ಕಾಗಿ ಲೆಂತಿಯಾಗಿ ಕೂಡ ಹಾಕಿದ್ದೀನಿ. ಇದರಲ್ಲಿ ಕೂಡ ನೀವು ಟೂ ಫಿಫ್ಟಿಯಲ್ಲೇ ಹಾಕ್ಕೊಡ್ಬೋದು. ಅದು ಯಾವ ರೀತಿ ಅಂದರೆ ಇದ್ರ ಬದಲು ನೀವು ಚಿಕ್ಕ ಬೀಡ್ಸಿಂದ ಕೂಡ ಈ ಡಿಸೈನ್ನ ನೀವು ಟ್ರೈ ಮಾಡಿ ಕುಚ್ಚು ಸ್ವಲ್ಪ ಶಾರ್ಟಲ್ಲಿ ಹಾಕಿಬಿಟ್ಟು ಟೂ ಫಿಫ್ಟಿಯಲ್ಲಿ ಕೂಡ ನೀವು ಹಾಕಿ ಕೊಡ್ಬೋದು. ಇಲ್ಲ ಇದನ್ನು ಸ್ವಲ್ಪ ಹತ್ರದಲ್ಲಿ ಹಾಕಿ ಇನ್ನೂ ಕೂಡ ನೀವು ಫೋರ್ ಹಂಡ್ರೆಡಿಂದ ಫಿಫ್ ಫೋರ್ ಫಿಫ್ಟಿವರೆಗೂ ಕೂಡ ಚಾರ್ಜಸ್ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹತ್ರ ದೂರ ಅದು ನಿಮ್ಮ ಚಾಯ್ಸು, ನಿಮಗೆ ಯಾವ ಥರ ಬೇಕೋ ನೋಡ್ಕೊಂಬಿಟ್ಟು ಈ ಡಿಸೈನ್ನ ನೀವು ಆರಾಮಾಗಿ ಹಾಕೊಡಿ. ಇದೇ ಬೀಡ್ಸ್ ಎಲ್ಲ ನಿಮಗೆ ಯಾವ ಥರ ಬೀಡ್ಸ್ ಇಷ್ಟ ಆಗುತ್ತೋ ಆ ಬೀಡ್ಸಲ್ಲಿ ಈ ಡಿಸೈನ್ನ ಟ್ರೈ ಮಾಡಿ ನೀವು ಹಾಕೋಬೋದು. ಸೊ ಫೈನಲ್ ಆಗಿ ಲುಕ್ಕು ಈ ಥರ ಬಂದಿದೆ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ಇವತ್ತಿನ ಈ ಡಿಸೈನು. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.